Welcome back. ಇವತ್ತು ಆಷಾಢ ಶುಕ್ರವಾರದ ಲಾಸ್ಟ್ ದಿನ. ಎಸ್, ಆಷಾಢ ಶುಕ್ರವಾರ ಲಾಸ್ಟು ವಾರ ಇದು, ನಾಲ್ಕನೇ ವಾರ. ಇವತ್ತು ನಾಲ್ಕು ಹೆಣ್ಣು ದೇವತೆ ದೇವ್ರನ್ನ ನೋಡೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಹೇಗಾಗತ್ತೆ ಅಂತ. ಇವಾಗ ನಾವು ಆಲ್ರೆಡಿ ಹೊರಟು. ಸುನಿ ನಾನು ಹಂಗೆ ದೇವಸ್ಥಾನಕ್ಕೆ ಬಿಟ್ಟು ಆಫೀಸ್ಗೆ ಹೋಗ್ತೀನಿ ಅಂತ. ಪ್ರತಿ ಹೋದ ವರ್ಷ ಹೋದ ವಾರನೂ ಸಿಕ್ಕಿದ್ರು, ಈ ವಾರನೂ ಇದ್ದಾರೆ. ಬೇರೆ ಕಡೆ ಎಲ್ಲರೂ ರಿವ್ಯೂ ಇದ್ದರೆ ಅಲ್ಲಿಗೆ ಹೋಗಿರ್ತಾರಲ್ವ, ಸೊ ಸಿಗಲ್ಲ. ನಾನು ಅವ್ರು ಹೋಗೋ ಟೈಮ್ಗೆ ಬೇಗ ರೆಡಿಯಾಗಿದ್ದೆ. ಇಲ್ಲಿ ಬಂದಂಥ ಮಕ್ಕಳಮ್ಮ ದೇವಸ್ಥಾನ ಹೊರಗಡೆನೇ ನನ್ನ ಕೈ ಮುಗಿದು ಹಂಗೆ ಹೊರಟೆ. Because ಬೇರೆ ದೇವಸ್ಥಾನಕ್ಕೆ ನಾನು ಹೋಗಬೇಕು ಅಂತ ಅಂದರೆ ಇಲ್ಲಿ ಟೈಮ್ ಆಗೋಗ್ಬಿಡುತ್ತೆ. ಇವತ್ತು ಸ್ವಲ್ಪ ರಶ್ ಬೇರೆ ಇತ್ತು. ಸೊ ಹಾಗಾಗಿ ಅದು ಬಿಟ್ಟು ಬರಬೇಕಾದ್ರೆ ನಾವು ಸ್ವಲ್ಪ ಚಿಕ್ಕದಾಗಿ ಒಂದು ಆಕ್ಸಿಡೆಂಟ್ ಆಗೋಯಿತು. ಸೊ ಯಾವುದಕ್ಕೂ ಗೊತ್ತಿಲ್ಲ, ನಾವೇ ಹೋಗಿಬಿದ್ದು. ಅದು ಹೆಂಗಾಯಿತು ಅನ್ನೋದೇ ಗೊತ್ತಿಲ್ಲ. ಮಿರರ್ ಬೇರೆ ಹೋಯ್ತು ಒಂದು ಸೈಡು, ಲೆಫ್ಟ್ ಸೈಡು. ಬೆಳಗ್ಗೆನೇ ತುಂಬ ಬೇಜಾರಾಯಿತು. ಸುನಿ ತುಂಬ ನೀಟಾಗಿ ಓಡಿಸ್ತಾರೆ ಗಾಡಿ, ನಾನು ಬಿಡಿ ಲರ್ನರು. ಒಂಥರ ಬೇಜಾರಾಯಿತು. ಇರಲಿ ಬಿಡಿ, ಏನಾದರೂ ಹೇಳ್ತಾರಲ್ವ, ಚಿಕ್ಕದಾಗೆ ಏನೋ ನಮಗೆ ಆಗೋಯ್ತು, ದೊಡ್ಡದಾಗೋದು ಚಿಕ್ಕದಾಗೆ ಆಯಿತು ಅಂತ ದೇವರೇ ಕಾಪಾಡಿದ್ದಾನೆ ಅಂತ ಅನ್ಕೋಬೋದು. ಎಸ್, ಇವಾಗ ನಾನು ಹತ್ತು ಜನ ಟೆಂಪಲ್ ಕೆ ಜಿ ಕೊಪ್ಪಲಲ್ಲಿ ಇದೆಯಲ್ಲ, ಅಲ್ಲಿಗೆ ಬಂದೆ. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ಹೊರಗಡೆ ಎಲ್ಲ ನಿಂಬೆಹಣ್ಣಿನ ದೀಪ ಮಾಡೋದಕ್ಕೆ ಎಲ್ಲರೂ ರೆಡಿ ಮಾಡ್ತಾಯಿದ್ರು. ಈ ಆಂಟಿ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ನಾನು ಅಲ್ಲಿ ಬಿದ್ದಾಗ ನನಗೆ ಸ್ವಲ್ಪ ಗಲೀಜೆಲ್ಲ ಆಗ್ಬಿಟ್ಟಿತ್ತು ಬಟ್ಟೆಗೆ. ಆ ಆಂಟಿ ಪಿನ್ ಕೊಟ್ಟು ನನ್ನ ದುಪ್ಪಟ್ಟ ಎಲ್ಲ ಸರಿ ಮಾಡಿಕೊಟ್ರು. ಸೊ ಹಾಗಾಗಿ ಆಂಟಿನ ನಾನು ವೀಡಿಯೋದಲ್ಲಿ ಕಾಣಿಸ್ತಿದ್ದೀನಿ. ಆಂಟಿಗೆ ಏನು ಏನಕ್ಕೆ ತಗೋತಿದ್ದಾಳೆ ವೀಡಿಯೋ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಯಾರಾದರೂ ಒಬ್ಬರು ಹೆಲ್ಪ್ ಮಾಡ್ತಾರೆ ಅಂತ. ಎಸ್, ಇವಾಗ ಎಂಟ್ರಿ ಆಯಿತು ದೇವಸ್ಥಾನದೊಳಗಡೆ. ಇಲ್ಲಿ ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಇಲ್ಲೆಲ್ಲ ವೀಡಿಯೋಸು ಫೋಟೋಸು ಏನೂ ತೆಗಿಯೋ ಆಗಿಲ್ಲ ಅಂತ. ಸೊ ಹಾಗಾಗಿ ನಾನು ಸ್ವಲ್ಪ ಹೊತ್ತು ಮೊಬೈಲ್ನ ಇಟ್ಕೊಂಡಿದ್ದೆ, ಬೇಡಪ್ಪ ತೆಗೆಯೋದು ಅಂತ. ಬಟ್ ಕೆಲವರೆಲ್ಲ ತಗೋತಿದ್ರು. ಸೊ ಒಬ್ಬರು ರೂಲ್ಸ್ನ ಬ್ರೇಕ್ ಮಾಡ್ತಿದ್ದಾರಲ್ವ, ಸೊ ನನಗೂ ವೀಡಿಯೋ ಬೇಕಿತ್ತಲ್ವ, ಹಂಗಾಗಿ ತಗೊಂಡೆ. ದೇವರಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮತ್ತು ನಾವು ಹೋದಾಗ ಸ್ವಲ್ಪ ರಶ್ ಕಡಿಮೆ ಇತ್ತು, ಸ್ವಲ್ಪ ಹೊತ್ತು ನಿಂತ್ಕೋಬೋದಾಗಿತ್ತು. ಹಾಗಾಗಿ ನಿಂತ್ಕೊಂಡು ನೋಡ್ತಿದ್ವಿ. ನೋಡಿ, ಹಂಗೆ ಸ್ವಲ್ಪ ಫೋಕಸ್ ಮಾಡಿ ನೋಡಿ ತೋರಿಸ್ತೀನಿ. ಅವ್ರು ನೋಡಿದ್ರೆ ವೀಡಿಯೋನ ಆಫ್ ಮಾಡಿ ಅಂತಾರೆ. ಸೊ ನೋಡಿರಲಿಲ್ಲ, ಹಂಗೆ ಮೆತ್ತಗೆ ಇಟ್ಕೊಂಡು ವೀಡಿಯೋನ ಮಾಡಿಕೊಂಡೆ.
ಗುರುಗಳೇ ಇಲ್ಲೇ ಮಾಡ್ಬಿಡಿ, ಹೋಗಿ ಸ್ವಲ್ಪ ಗುರುಗಳೇ ಮನ ಇಲ್ಲೇ ಮಾಡ್ಬಿಡು ಮಂಜಣ್ಣ.
ಗುರುಗಳೇ ಅರ್ಚನೆ
ಹೋಗಿ ಸ್ವಲ್ಪ. ಯಾರ್ಯಾರು?
ದರ್ಶನ ಎಲ್ಲ ಆದಮೇಲೆ ನಾನು ಅಲ್ಲೇ ದೇವಸ್ಥಾನದ ಒಳಗಡೆನೆ ತುಂಬ ಹೊತ್ತು ಕೂತಿದ್ದೆ. ಅದಾದಮೇಲೆ ನನಗೊಂದ್ಸಲ ಮನಸ್ಸು ತಿಳಿ ಅನ್ಸಿದ್ಮೇಲೆ ಹೊರಗಡೆಗೆ ಬಂದೆ. ಎಲ್ಲರೂ ಪ್ರಸಾದ ತೊಗೋತಿದ್ರು. ಸೊ ನಾನು ಊಟ ತಿನ್ ತಿಂಡಿ ಏನೂ ತಿಂದಿರಲಿಲ್ಲ. ಸೊ ಹಂಗಾಗಿ ಪ್ರಸಾದ ತೊಗೊಳ್ಳೋಣ ಅಂತ ಹೇಳಿ ಹೋದೆ. ಅಲ್ಲೊಂದು ಮಗು ಇದು ಕೊಟ್ಟು ತಟ್ಟೆಗಳು ಕೊಡ್ತಾ ಇತ್ತು, ಎಷ್ಟು ಕ್ಯೂಟಾಗಿ ಆಟ ಆಡ್ತಿತ್ತು ಅಂತ. ಅದು ನೋಡಿ ಒಂಥರ ಮನ್ಸಿಗೆ ನೆಮ್ಮದಿ ಅನ್ನಿಸ್ತು, ಖುಷಿ ಅನ್ನಿಸ್ತು. ಅದಾದಮೇಲೆ ಅಲ್ಲಿ ಪ್ರಸಾದ ತೊಗೊಂಡು ನಾನು ಬಂದೆ. ಅಷ್ಟರಲ್ಲೇ ಸುನಿ ಬಂದು ವೆಯ್ಟ್ ಮಾಡ್ತಿದ್ದಾರೆ ಅವರು. ನನಗೆ ಎಷ್ಟೊತ್ತಾಗಿತ್ತು ದೇವಸ್ಥಾನದ ಒಳಗಡೆ ಅನ್ನೋದೇ ನಾನು ಇದು ಮಾಡಲೇ ಇಲ್ಲ. ಮನ್ಸಿಗೆ ಬೇಜಾರಾದಾಗ ಈ ಥರದ್ದೆಲ್ಲ ಆಗುತ್ತೆ. ಅದಾದಮೇಲೆ ಅವರು ಪಾಪ ಅಲ್ಲೇ ಬಂದು ನನಗೆ ವೆಯ್ಟ್ ಮಾಡಿ ಮಾಡಿ ಫೋನ್ ಮಾಡೇ ಇಲ್ಲ, ಅವರು ಕೂತ್ಕೊಂಡು ಅಲ್ಲೇ ವರ್ಕ್ ಮಾಡ್ತಾಯಿದ್ರು. ಇದೊಂದು ಹಾಡು ಕೇಳಿ ಒಂಥರ ಮನಸ್ಸಿಗೆ ಹಿತ ಅನ್ನಿಸ್ತು. ಆ್ಯಕ್ಚುಲಿ ಈ ಹಾಡನ್ನ ನಾನು ಇಲ್ಲಿ ಹಾಕೋದಕ್ಕಾಗಲ್ಲ, ಕಾಪಿರೈಟು ಇದು ಬರುತ್ತೆ. ಸೊ ಹಂಗಾಗಿ ನಾನು ಸಪ್ರೇಟಾಗಿ ಶಾರ್ಟ್ಸ್ ಎಲ್ಲ ಹಾಕ್ತೀನಿ, ಅದನ್ನು ನೋಡ್ಕೊಳ್ಳಿ. ಫೀಲ್ ಆಗ್ತಿತ್ತು, ಹಂಗಾಗಿ ನಾನು ಹಾಡಿಗೆ ಬೆಳಗ್ಗೆ ಥರ ಬೇಜಾರಾಗಿತ್ತು. ಹಾಡು ಕೇಳ್ತಾ ಕೇಳ್ತಾ ಒಂಥರ ಮನ್ಸಿಗೊಂಥರ ನೋವು, ಮತ್ತು ಏನೋ ಒಂದು ನೋವಾದಾಗ ನಮ್ಗೆ ಗೊತ್ತಿಲ್ಲದೇ ಕಣ್ಣಿ ಕಣ್ಣು ತುಂಬುತ್ತಲ್ವ. ಸೊ ಹಂಗಾಗಿ ನನ್ನ ಕಣ್ಣು ತುಂಬ್ತಾ ಇತ್ತು. ಅದು ಗೊತ್ತಿಲ್ಲದೇ ಮೊಬೈಲ್ ಹಿಡ್ದಿದ್ದೆ, ಹಂಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅದು ನಾನೇ ನನ್ನ ನೋಡ್ಕೊಂಡು ನೋಡ್ಕೊಂಡು ನೋಡು ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದೀನಿ. ನನಗೆ ಒಂಥರ ಬೇಜಾರಾಯ್ತಿತ್ತು. ಅದಾದಮೇಲೆ ನಾನು ಮತ್ತೆ ಸುನಿನ ಕೇಳಿದೆ, ರಾಜರಾಜೇಶ್ವರಿ ನಗರ ಕರ್ಕೊಂಡೋಗಿ ಸುನಿಲ್ ಅಂತ. ಸೊ ಹ್ಞೂ ಹೋಗೋಣ ಬಾ ಅಂತ ಹೇಳಿದ್ರು. ಸದ್ಯ ಅವ್ರು ಒಳ್ಳೆ ಮೂಡಲ್ಲಿದ್ದರು. ಸರಿ ಹೋಗೋಣ ಬಾ, ನಾನು ಆಮೇಲೆ ವರ್ಕ್ ಮಾಡ್ಕೋಬೇಕು ಕುತ್ಕೊಂಡ್ಮೇಲೆ ಮನೆಗೆ ಹೋದ್ಮೇಲೆ ಅಂತ ಹೇಳಿದ್ರು. ಸರಿ ಹೋಗೋಣ ಅಂತ ಹೇಳಿ ಹೊರಟೆ. ನಾನು ಗೊತ್ತು ಅವ್ರಿಗೆ, ನಾನು ಒಳಗಡೆ ಬಂದರೆ ಒಂದು ಕಾಲು ಗಂಟೆ ಅಂತೂ ಬರಲ್ಲ ಅಂತ. ಸೊ ಈ ಟೆಂಪಲ್ ಅಂತೂ ಲಾಸ್ಟು ಮೂರನೇ ಆಷಾಢದಲ್ಲಿ ಬಂದಿದ್ದು ನಾನು ಫಸ್ಟ್ ಟೈಮು. ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಮಿಸ್ ಮಾಡ್ಕೋಬೇಡಿ ಹೋಗಿ. ಮೈಸೂರಲ್ಲಿರೋರು ಮಹಾಲಕ್ಷ್ಮಿ ಟೆಂಪಲು ತುಂಬ ಚೆನ್ನಾಗಿದೆ. ಅದರಲ್ಲೂ ನಮ್ಮ ಬೋಗಾದಿ ಸೈಡು, ದಟ್ಕಳ್ಳಿ ಸೈಡ್ ಇರೋರು ಆಲ್ಮೋಸ್ಟ್ ಹೋಗ್ಬೋದು ಶುಕ್ ಶುಕ್ರವಾರ. ಎಸ್, ಈ ಥರದ ದೇವಸ್ಥಾನಗಳಿಗೆ ಹೋಗೋದ್ರಿಂದ ನಮ್ಮ ಮನಸ್ಸಿಗೆ ನಮಗೆ ಏನದು ತುಂಬ ತೃಪ್ತಿ ಅನಿಸುತ್ತೆ, ಹಿತ ಅನಿಸುತ್ತೆ. ಅಲ್ಲಿಗೆ ಹೋದಾಗ ಆ ವೈಬು ಇನ್ನೆಲ್ಲೂ ಬರಲ್ಲ.
ಇವತ್ತು ಬಿಲ್ ಹಾಕ್ತೀನಿ, ನೋಡ್ತೀನಿ ಸಂಜೆ. ಹಾಕಿಲ್ಲ ಅಂದರೆ ಬೆಳಗ್ಗೆ ಎದ್ದು ಡಿಸ್ಮಿಸಲ್ ಇನ್ನೊಂದ್ಸರಿ.
ಸಂಗೀತ ಸುನಿಲ್, ರೇಶ್ವನ್, ಹೇಮಂತ್,
ಸಂಗೀತ ನಮನಃ, ಸುನೀಲ್ ಶರ್ಮಣಃ, ಐಶ್ವರ್ಯ ನಮನಃ, ಹೇಮಂತ್ ಶರ್ಮಣಃ, ಜಯಂತಿ ನಾಮನಃ, ಮೃತ್ಯುಂಜಯ ಶರ್ಮಣಃ ಸಕುಟುಂಬ ಕ್ಷೇಮ ಶ್ರೀ ಕುಂಕುಮ ಯಜಮಾನಸ್ಯ.
ಜಯಂತಿ, ಮೃತ್ಯುಂಜಯ.
ಮಹಾಲಕ್ಷ್ಮಿ ಟೆಂಪಲ್ ಮುಗಿಸ್ಕೊಂಡು ಮನೆಗೆ ಹೊರಟು. ನಾನು ಬೋಗಾದಿನಲ್ಲಿರೋ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಸೊ ಹಾಗಾಗಿ ಹೊರಟು. ನೋಡಿ ಹೆಂಗೆ ಮಳೆ ಬಂದಿದೆ. ನಮ್ಮ ರೋಡಂತೂ ಬಿಡಿ, ನೈಸ್ ರೋಡು, ಒಂಚೂರು ಚೆನ್ನಾಗಿಲ್ಲ. <laughs> ಎಸ್, ನೋಡಿ ಎಷ್ಟು ರಶ್ ಇದೆ. ಎಸ್, ನಾವು ಫಸ್ಟು ದೇವಸ್ಥಾನದೊಳಗಡೆ ಹೋಗೋಣ ಅಂತ ಹೋದೋ. ಇಲ್ಲಿ ಊಟ ಎಲ್ಲ ಇತ್ತು ಇವತ್ತು. ಸೊ ಹಾಗಾಗಿ ಊಟನೂ ಮುಗಿಸ್ಕೊಂಡು ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡ್ಬಂದಿರೋದು. ದೇವಸ್ಥಾನ ಫುಲ್ಲು ಫ್ರೂಟ್ಸಲ್ಲೇ ಡೆಕೋರೇಟ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇಲ್ಲಿ ಯಾವ ಥರದ ಹಣ್ಣಿಲ್ಲ ಅನ್ನೋಂಗಿಲ್ಲ ನಿಮಗೆ. ಮಾವಿನ ಮಾವಿನಕಾಯಿ ಇದೆಯಲ್ಲ, ಮಾವಿನಕಾಯಿನೂ ಕೂಡ ಮಾಡಿದ್ದಾರೆ. ಸುನಿ ನೋಡಲ್ಲಿ ಮಾವಿನಕಾಯಿ ಇದೆ, ಆ ಹಣ್ಣಿದೆ, ಈ ಹಣ್ಣಿದೆ ಅಂತೆಲ್ಲ ಹೇಳ್ತಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಬಾಳೆಗೊನೆ ಎಲ್ಲನೂ ಎಲ್ಲನೂ ಹ್ಯಾಂಗ್ ಮಾಡಿ ಇದು ಮಾಡಿ ಎಲ್ಲ ಚೆನ್ನಾಗಿತ್ತು. ಲೈವಾಗಿ ನೋಡೋಕ್ಕೆ ಚೆನ್ನಾಗಿತ್ತು. ಈ ವಿಡಿಯೋಸ್ಗಿಂತ ವೀಡಿಯೋಸಲ್ಲಿ ನಾವು ಎಷ್ಟೇ ಇದು ಕೊಟ್ರು, ಏನಾದರೂ ಫಿಲ್ಟ್ರ್ ಹಾಕ್ರೂ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಚೆನ್ನಾಗೇ ಕಾಣಿಸ್ತಿಲ್ಲ ಹೇಳಬೇಕು ಅಂದರೆ. ಲೈವಾಗಿ ನೀವು ನೋಡೋದಕ್ಕೆ ಮಸ್ತಾಗಿತ್ತು ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ. ಬಟ್ ವೀಡಿಯೋ ಮಾಡೋಂಗಿಲ್ಲ, ಕದ್ದು ಮುಚ್ಚಿ ವೀಡಿಯೋ ಮಾಡ್ಕೋಬೇಕು. ನನ್ನ ಫೇವ್ರೇಟ್ ತಾತ ಅಲ್ಲೇ ನಿಂತಿದೆ ನೋಡಿ. ಅದು ಅರ್ಚಕರನ್ನ ಕಂಡ್ರೆ ನಂಗೆ ತುಂಬ ಇಷ್ಟ. ತುಂಬ ಮೃದು ಸ್ವಭಾವದವರು. ನಾವು ಏನೇ ಹೇಳಿದ್ರು ಕೇಳಿಸ್ಕೊಳ್ಳೋ ಅಂಥ ತಾಳ್ಮೆ ಇದೆ. ಈಗ ಇತ್ತೀಚೆಗಂತೂ ಎಲ್ರಿಗೂ ತಾಳ್ಮೆನೇ ಕಡಿಮೆ, ಅಂದರೆ ನಾವೂ ಸೇರಿನೇ. ಸೊ ಕೇಳಿಸ್ಕೊಳ್ಳೋರು ಯಾರಾದ್ರು ಸಿಕ್ಕಿದ್ರೆ ಎಷ್ಟು ಖುಷಿಯಾಗತ್ತಲ್ವ. ಅದೇ ಇದು ಇಲ್ಲಿಂದ ತ್ರಿಶೂಲದಿಂದ ದೇವಿನ ತೋರ್ಸೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ. ನಾನು ಇಲ್ಲಿಂದನೇ ಝೂಮ್ ಮಾಡ್ತಿದ್ದೀನಿ, ಅಲ್ಲಿಗೆ ಹೋದರೆ ಅವ್ರು ಬಿಡಲ್ಲ ಅಂತ ಹೇಳಿ. ಎಸ್, ಇಲ್ಲಿ ಪಾದ ಇದೆ. ಸೊ ಇವಾಗ ಇವತ್ತು ಅರಿಶಿನ ಕುಂಕುಮ ಎಲ್ಲ ಹಾಕಿ ಪಾದನೇ ಕಾಣಿಸ್ತಿಲ್ಲ, ಫುಲ್ ಅರಿಶಿನ ಕುಂಕುಮ ಇದೆ. ನಾನು ವೀಡಿಯೋಸಲ್ಲೆಲ್ಲ ನೋಡಿರ್ಬೋದು ಪಾದ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಅದಾದಮೇಲೆ ಇಲ್ಲಿ ಹೊಸ್ಲತ್ರ ಬಂದು ಒಂದು ಸಲ ಬಗ್ಗಿ ನಮಸ್ಕಾರ ಮಾಡ್ಕೊಂಡು ಹೋದರೆ ಅಲ್ಲಿ ಮುಂದೆ ನೆಕ್ಸ್ಟ್ ನಿಂತ್ಕೊಳ್ಳೋ ಸ್ಟೆಪ್ಪೆ ದೇವಿ ಮುಂದೆ ನಿಂತ್ಕೊಳ್ಳೋದು. ಅಪ್ಪ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಸಕ್ಕತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಎಸ್ ನೋಡಿ ಅಲ್ಲಿ ಮುಂಚೆ ನಾನು ನಿಮ್ಗೆ ಹೇಳಿದ್ನಲ್ಲ ಇವತ್ತು ಊಟ ಇದೆ ಅಂತ ಹೇಳಿ, ಬೊಫೆ ಎಲ್ಲ ಕೂತ್ಕೊಂಡು ನೀಟಾಗಿ ಊಟ ಮಾಡೋ ವ್ಯವಸ್ಥೆ ಮಾಡಿದರು. ತುಂಬಾ ಚೆನ್ನಾಗಿ ಮಾಡಿದರು ಎಲ್ಲನೂ. ಇವಾಗ ನಾನು ವಿಡಿಯೋದಲ್ಲಿ ಈ ಊಟನ ತೋರಿಸ್ತೀನಿ, ಹಾಗೆ ಫೀಲ್ ಮಾಡಿ ಎಲ್ಲರೂ. ಬಾತಿತ್ತು ನಮ್ಮ ರೇಷು ಅಂತೂ ಬಾತು ಪಲಾವ್ಗಳಂದರೆ ತುಂಬಾ ಇಷ್ಟ. ಕಡಲೆಕಾಳ್ದು ಉಸ್ಲಿ ಮತ್ತು ಹೆಸರು ಕಾಳ್ದು ಮತ್ತು ಕೋಸಂಬರಿ, ಅನ್ನ ಸಾಂಬಾರು ಎಲ್ಲ ಇತ್ತು. ತಿಂದು ದೇವ್ರಿಗೆ ಇನ್ನೊಂದ್ಸಲ ಸ್ಟ್ರಾಂಗಾಗಿ ಕೈ ಮುಗಿದು ಈ vlog ಮುಗಿಸ್ತಿದ್ದೀನಿ.